ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಶ್ರೋತ್ರಗಳಿಗೆ ಶ್ರೀ ಶಿವಪುರಾಣದ ಕೋಟಿ ರುದ್ರ ಸಂಹಿತೆಗೆ ಸ್ವಾಗತ ಈ ಭಾಗದಲ್ಲಿ ಪ್ರಥಮ ಜ್ಯೋತಿರ್ಲಿಂಗವಾದ ಸೋಮನಾಥನ ಪ್ರಾದುರ್ಭಾವದ ಕಥೆ ಮತ್ತು ಅದರ ಮಹಿಮೆಯನ್ನು ತಿಳಿಯಲಿದ್ದೇವೆ ಅನಂತರ ಕಪಿಲಾನಗರದ ಕಾಲೇಶ್ವರ ರಾಮೇಶ್ವರ ಮುಂತಾದವುಗಳ ಮಹಿಮೆಯನ್ನು ತಿಳಿಸುತ್ತಾ ಸೂತ ಪುರಾಣಿಕರು ಸಮುದ್ರ ತೀರದಲ್ಲಿ ಸ್ಥಿತ ಗುಕರ್ಣ ಕ್ಷೇತ್ರದ ಶಿವಲಿಂಗಗಳ ಮಹಿಮೆಗಳನ್ನು ವರ್ಣಿಸಿದರು ಮತ್ತೆ ಮಹಾಬಲವೆಂಬ ಶಿವಲಿಂಗದ ಅದ್ಭುತ ಮಹಾತ್ಮ್ಯವನ್ನು ತಿಳಿಸಿ ಇತರ ಅನೇಕ ಶಿವಲಿಂಗಗಳ ವಿಚಿತ್ರ ಮಹಾತ್ಮ್ಯ ಕಥೆಗಳನ್ನು ವರ್ಣಿಸಿ ಬಳಿಕ ಋಷಿಗಳು ಕೇಳಿದಾಗ ಅವರು ಜ್ಯೋತಿರ್ಲಿಂಗಗಳನ್ನು ವರ್ಣಿಸತೊಡಗಿದರು ಸೂತು ಪುರಾಣಿಕರು ಹೇಳುತ್ತಾರೆ ಬ್ರಾಹ್ಮಣರೇ ನಾನು ಸದ್ಗುರುಗಳಿಂದ ಕೇಳಿದ ಜ್ಯೋತಿರ್ಲಿಂಗಗಳ ಮಹಾತ್ಮ್ಯವನ್ನು ಹಾಗೂ ಅವುಗಳ ಪ್ರಾಕಟ್ಯದ ಪ್ರಸಂಗವನ್ನು ನನ್ನ ಬುದ್ಧಿಗನುಸಾರವಾಗಿ ಸಂಕ್ಷೇಪವಾಗಿ ತಿಳಿಸುವೆನು ನೀವೆಲ್ಲರೂ ಗಮನವಿಟ್ಟು ಕೇಳಿರಿ ಮುನಿಗಳೇ ಜ್ಯೋತಿರ್ಲಿಂಗಗಳಲ್ಲಿ ಮೊಟ್ಟ ಮೊದಲಿಗೆ ಸೋಮನಾಥನ ಹೆಸರು ಬರುತ್ತದೆ ಆದ್ದರಿಂದ ಮೊದಲಿಗೆ ಅವನ ಮಹಾತ್ಮ್ಯವನ್ನು ದತ್ತಚಿತ್ತರಾಗಿ ಕೇಳಿರಿ ಮುನೀಶ್ವರರೇ ಮಹಾನುಭಾವನಾದ ದಕ್ಷ ಪ್ರಜಾಪತಿಯು ಅಶ್ವಿನಿಯೇ ಆದಿ ಇಪ್ಪತ್ತೇಳು ತನ್ನ ಕನ್ಯೆಯರನ್ನು ಚಂದ್ರನಿಗೆ ವಿವಾಹ ಮಾಡಿಕೊಟ್ಟಿದ್ದನು ಚಂದ್ರನನ್ನು ಪತಿಯಾಗಿ ಪಡೆದ ಆ ದಕ್ಷ ಕನ್ಯೆಯರು ವಿಶೇಷವಾಗಿ ಶೋಭಿಸಿದರು ಚಂದ್ರನು ಅವರನ್ನು ಪತ್ನಿಯರನ್ನಾಗಿ ಪಡೆದು ನಿರಂತರ ಆನಂದವಾಗಿದ್ದನು ಆ ಎಲ್ಲ ಪತ್ನಿಯರಲ್ಲಿಯೂ ರೋಹಿಣಿ ಎಂಬ ಏಕಮಾತ್ರ ಪತ್ನಿಯೇ ಚಂದ್ರನಿಗೆ ಪ್ರಿಯಳಾಗಿರುವಂತೆ ಇತರರು ಪ್ರೀತಿಗೆ ಪಾತ್ರರಾಗಲಿಲ್ಲ ಇದರಿಂದ ಇತರ ಪತ್ನಿಯರಿಗೆ ಭಾರಿ ದುಃಖವಾಯಿತು ಅವರೆಲ್ಲರೂ ತಂದೆಯ ಬಳಿಗೆ ಹೋಗಿ ತಮ್ಮ ದುಃಖವನ್ನು ಅವನಲ್ಲಿ ನಿವೇದಿಸಿಕೊಂಡರು ತ್ರಿಚರೇ ಅದೆಲ್ಲವನ್ನೂ ಕೇಳಿ ದಕ್ಷನು ದುಃಖಿತನಾಗಿ ಚಂದ್ರನ ಬಳಿಗೆ ಹೋಗಿ ಶಾಂತಿಯಿಂದ ಎಂತೆಂದನು ಕ್ಷನು ಹೇಳುತ್ತಾನೆ ಕಲಾನಿಧಿಯೇ ನೀನು ನಿರ್ಮಲ ಕುಲದಲ್ಲಿ ಹುಟ್ಟಿರುವೆ ನಿನ್ನ ಆಶ್ರಯದಲ್ಲಿರುವ ಎಲ್ಲ ಪತ್ನಿಯರಲ್ಲಿ ಹೆಚ್ಚು ಕಡಿಮೆ ಭಾವ ನಿನ್ನ ಮನಸ್ಸಿನಲ್ಲಿ ಏಕೆ ಇದೆ ನೀನು ಕೆಲವರನ್ನು ಹೆಚ್ಚು ಪ್ರೀತಿಸಿ ಕೆಲವರನ್ನು ಏಕೆ ಕಡೆಗಣಿಸಿರುವೆ ಇಷ್ಟರವರೆಗೆ ಆದುದು ಆಗಿಹೋಯಿತು ಇನ್ನು ಮುಂದೆ ಎಂದಿಗೂ ಇಂತಹ ವಿಷಮತೆಯಿಂದ ಕೂಡಿದ ವ್ಯವಹಾರವನ್ನು ನೀನು ಮಾಡಬಾರದು ಏಕೆಂದರೆ ಅದು ನರಕವನ್ನು ಕೊಡುವುದೆಂದು ತಿಳಿಸಲಾಗಿದೆ ಸೂತ ಪುರಾಣಿಕರು ಹೇಳುತ್ತಾರೆ ಮಹರ್ಷಿಗಳೇ ತನ್ನ ಅಳಿಯನಾದ ಚಂದ್ರನಿಗೆ ಹೀಗೆ ತಿಳಿಸಿ ಹೇಳಿ ದಕ್ಷ ಪ್ರಜಾಪತಿಯು ತನ್ನ ಮನೆಗೆ ತೆರಳಿದನು ಇನ್ನು ಮುಂದೆ ಚಂದ್ರನು ಹೀಗೆ ಮಾಡಲಾರನೆಂಬ ನಿಶ್ಚಯ ಅವನಿಗಾಯಿತು ಆದರೆ ಚಂದ್ರನು ಪ್ರಬಲ ಭಾವಿ ವಿಧಿಗೆ ವಶನಾಗಿ ದಕ್ಷನ ಮಾತನ್ನು ನಡೆಸಲಿಲ್ಲ ಅವನು ರೋಹಿಣಿಯಲ್ಲಿ ಇನ್ನೂ ಹೆಚ್ಚು ಆಸಕ್ತನಾಗಿ ಇತರ ಯಾವ ಪತ್ನಿಯರನ್ನು ಆಧರಿಸುತ್ತಿರಲಿಲ್ಲ ಇದನ್ನು ತಿಳಿದ ದಕ್ಷನಿಗೆ ದುಃಖವಾಗಿ ಮತ್ತೆ ಸ್ವತಃ ಬಂದು ಚಂದ್ರನಿಗೆ ಉತ್ತಮ ನೀತಿಯನ್ನು ತಿಳಿಸಿ ನ್ಯಾಯೋಚಿತ ವರ್ತನೆಗಾಗಿ ಪ್ರಾರ್ಥಿಸತೊಡಗಿದನು ಚಂದ್ರನೇ ನಾನು ಮೊದಲು ಅನೇಕ ಬಾರಿ ನಿನ್ನಲ್ಲಿ ಪ್ರಾರ್ಥಿಸಿಕೊಂಡಿದ್ದೆ ಹೀಗಿದ್ದರೂ ನೀನು ನನ್ನ ಮಾತನ್ನು ಮನ್ನಿಸಲಿಲ್ಲ ಅದಕ್ಕಾಗಿ ನಿನಗೆ ಕ್ಷಯ ರೋಗ ಉಂಟಾಗಲಿ ಎಂದು ಇಂದು ನಾನು ಶಾಪವನ್ನು ಕೊಡುತ್ತಿರುವೆನು ಸೂತ ಪುರಾಣಿಕರು ಹೇಳುತ್ತಾರೆ ದಕ್ಷನು ಇಷ್ಟು ಹೇಳುತ್ತಲೇ ಕ್ಷಣ ಚಂದ್ರನು ಕ್ಷಯ ರೋಗದಿಂದ ಗ್ರಸ್ತನಾದನು ಅವನು ಕ್ಷೀಣನಾಗುತ್ತಲೇ ಆಗ ಎಲ್ಲೆಡೆ ಹಾಹಾಕಾರವೆದ್ದಿತು ಎಲ್ಲ ದೇವತೆಗಳು ಮತ್ತು ಮಹರ್ಷಿಗಳು ಅಯ್ಯೋ ಶಿವಶಿವ ಈಗ ಚಂದ್ರನು ಆರೋಗ್ಯವಂತನು ಹೇಗಾಗಬಹುದು ಎಂದು ಹೇಳತೊಡಗಿದರು ಮುನಿಗಳೇ ಹೀಗೆ ದುಃಖಿತರಾದ ಅವರೆಲ್ಲರೂ ವಿಹ್ವಲರಾದರು ಚಂದ್ರನು ಇಂದ್ರನೇ ಆದಿ ಎಲ್ಲ ದೇವತೆಗಳಲ್ಲಿ ಹಾಗೂ ಋಷಿಗಳಲ್ಲಿ ತನ್ನ ಸ್ಥಿತಿಯನ್ನು ಸೂಚಿಸಿದನು ಆಗ ಇಂದ್ರಾದಿ ದೇವತೆಗಳು ಹಾಗೂ ವಸಿಷ್ಠಾದಿ ಋಷಿಗಳು ಬ್ರಹ್ಮದೇವರಿಗೆ ಶರಣಾದರು ಅವರ ಮಾತನ್ನು ಕೇಳಿ ಬ್ರಹ್ಮದೇವರು ಹೇಳುತ್ತಾರೆ ದೇವತೆಗಳಿರ ಆದದ್ದಾಗಿ ಹೋಯಿತು ಈಗ ಅದನ್ನು ಬದಲಿಸಲಾಗುವುದಿಲ್ಲ ಆದ್ದರಿಂದ ಅದರ ನಿವಾರಣೆಗಾಗಿ ನಾನು ನಿಮಗೆ ಒಂದು ಉತ್ತಮ ಉಪಾಯವನ್ನು ತಿಳಿಸುತ್ತೇನೆ ಆದರದಿಂದ ಕೇಳಿರಿ ಚಂದ್ರನು ದೇವತೆಗಳೊಂದಿಗೆ ಪ್ರಭಾಸ ಎಂಬ ಶುಭ ಕ್ಷೇತ್ರಕ್ಕೆ ಹೋಗಿ ಇಲ್ಲಿ ವಿಧಿವತ್ತಾಗಿ ಮೃತ್ಯುಂಜಯ ಮಂತ್ರದ ಅನುಷ್ಠಾನ ಮಾಡಲಿ ತನ್ನೆದುರಿಗೆ ಶಿವಲಿಂಗವನ್ನು ಸ್ಥಾಪಿಸಿ ಚಂದ್ರನು ನಿತ್ಯವೂ ತಪಸ್ಸು ಮಾಡಲಿ ಇದರಿಂದ ಪ್ರಸನ್ನನಾಗಿ ಶಿವನು ಅವನ ಕ್ಷಯ ರೋಗವನ್ನು ಕಳೆಯುವನು ಆಗ ದೇವತೆಗಳು ಋಷಿಗಳು ಹೇಳಿದಂತೆ ಬ್ರಹ್ಮದೇವರ ಅಪ್ಪಣೆಯಂತೆ ಚಂದ್ರನು ಅಲ್ಲಿ ಆರು ತಿಂಗಳ ಕಾಲ ನಿರಂತರ ತಪಸ್ಸು ಮಾಡಿದನು ಮೃತ್ಯುಂಜಯ ಮಂತ್ರದಿಂದ ಭಗವಾನ್ ಋಷಭಧ್ವಜನನ್ನು ಪೂಜಿಸಿದನು ಕೋಟಿ ಮಂತ್ರದ ಜಪ ಮತ್ತು ಮೃತ್ಯುಂಜಯನನ್ನು ಧ್ಯಾನಿಸುತ್ತ ಚಂದ್ರನು ಅಲ್ಲಿ ಸ್ಥಿರಚಿತ್ತನಾಗಿ ನಿಂತೇ ಇದ್ದನು ಅವನ ತಪಸ್ಸಿನಿಂದ ಭಗವಾನ್ ಶಂಕರನು ಪ್ರಸನ್ನನಾಗಿ ನನ್ನ ಭಕ್ತನಾದ ಚಂದ್ರನಲ್ಲಿ ಈ ರೀತಿಯಾಗಿ ಹೇಳುತ್ತಾನೆ ಚಂದ್ರನೇ ನಿನಗೆ ಕಲ್ಯಾಣವಾಗಲಿ ನಿನ್ನ ಮನಸ್ಸಿನಲ್ಲಿರುವ ಅಭೀಷ್ಟ ವರವನ್ನು ಕೇಳು ನಾನು ಪ್ರಸನ್ನನಾಗಿರುವೆನು ನಿನಗೆ ಎಲ್ಲ ಉತ್ತಮ ವರಗಳನ್ನು ಕೊಡುವೆನು ಆಗ ಚಂದ್ರನು ಕೇಳುತ್ತಾನೆ ದೇವೇಶ್ವರನೇ ನೀನು ಪ್ರಸನ್ನನಾಗಿದ್ದರೆ ನನಗೆ ಏನು ತಾನೇ ಅಸಾಧ್ಯವಾಗಬಲ್ಲದು ಆದರೂ ಪ್ರಭು ಶಂಕರನೇ ನೀನು ನನ್ನ ಶರೀರದ ಕ್ಷಯ ರೋಗವನ್ನು ನಿವಾರಿಸು ನನ್ನಿಂದ ಆದ ಅಪರಾಧವನ್ನು ಕ್ಷಮಿಸಿಬಿಡು ಆಗ ಶಿವನು ಹೇಳುತ್ತಾನೆ ಚಂದ್ರನೇ ಒಂದು ಪಕ್ಷದಲ್ಲಿ ಪ್ರತಿದಿನವೂ ನಿನ್ನ ಕಲೆಯು ಕ್ಷೀಣಿಸುವುದು ಮತ್ತು ಇನ್ನೊಂದು ಪಕ್ಷದಲ್ಲಿ ಪುನಃ ಅದು ನಿರಂತರ ಬೆಳೆಯುತ್ತಿರುವುದು ಅನಂತರ ಚಂದ್ರನು ಭಕ್ತಿಭಾವದಿಂದ ಭಗವಾನ್ ಶಂಕರನನ್ನು ಸ್ತುತಿಸಿದನು ಇದರಿಂದ ಮೊದಲು ನಿರಾಕಾರನಾಗಿದ್ದರು ಭಗವಾನ್ ಶಿವನು ಮತ್ತೆ ಸಾಕಾರನಾದನು ದೇವತೆಗಳ ಮೇಲೆ ಪ್ರಸನ್ನನಾಗಿ ಆ ಕ್ಷೇತ್ರದ ಮಹಾತ್ಮ್ಯವನ್ನು ಹೆಚ್ಚಿಸಲು ಹಾಗೂ ಚಂದ್ರನ ಕೀರ್ತಿಯನ್ನು ವಿಸ್ತರಿಸಲಿಕ್ಕಾಗಿ ಭಗವಾನ್ ಶಂಕರನು ಅವನ ಹೆಸರಿನಂತೆ ಅಲ್ಲಿ ಸೋಮೇಶ್ವರ ಎಂಬ ಹೆಸರಿನಿಂದ ನೆಲೆಸಿದನು ಹಾಗೂ ಸೋಮನಾಥನೆಂಬ ಹೆಸರಿನಿಂದ ಮೂರು ಲೋಕದಲ್ಲಿಯೂ ವಿಖ್ಯಾತನಾದನು ಬ್ರಾಹ್ಮಣರೇ ಸೋಮನಾಥನನ್ನು ಪೂಜೆ ಮಾಡುವುದರಿಂದ ಅವನ ಉಪಾಸಕರು ಕ್ಷಯ ಮತ್ತು ತೊನ್ನು ಮೊದಲಾದ ರೋಗಗಳನ್ನು ನಾಶ ಮಾಡಿಬಿಡುತ್ತಾನೆ ಈ ಚಂದ್ರನು ಧನ್ಯನಾಗಿದ್ದಾನೆ ಕೃತಕೃತ್ಯನಾಗಿದ್ದಾನೆ ಅವನ ಹೆಸರಿನಿಂದ ಮೂರು ಲೋಕಗಳ ಸ್ವಾಮಿ ಸಾಕ್ಷಾತ್ ಭಗವಾನ್ ಶಂಕರನು ಭೂತಲವನ್ನು ಪವಿತ್ರಗೊಳಿಸುತ್ತಾ ಪ್ರಭಾಸ ಕ್ಷೇತ್ರದಲ್ಲಿ ನೆಲೆಸಿರುವನು ಅಲ್ಲಿ ಸಮಸ್ತ ದೇವತೆಗಳು ಸೋಮಕುಂಠವನ್ನು ಸ್ಥಾಪಿಸಿರುವರು ಅದರಲ್ಲಿ ಶಿವನು ಮತ್ತು ಬ್ರಹ್ಮದೇವರು ಸದಾ ವಾಸಿಸುತ್ತಾರೆಂದು ಹೇಳಲಾಗಿದೆ ಚಂದ್ರಕುಂಡವು ಈ ಭೂತಲದಲ್ಲಿ ಪಾಪನಾಶನ ತೀರ್ಥ ರೂಪದಲ್ಲಿ ಪ್ರಸಿದ್ಧವಾಗಿದೆ ಅದರಲ್ಲಿ ಸ್ನಾನ ಮಾಡುವ ಮನುಷ್ಯನು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ ಕಯವೇ ಮೊದಲಾದ ಅಸಾಧ್ಯ ರೋಗಗಳೆಲ್ಲವೂ ಆ ಕುಂಡದಲ್ಲಿ ಆರು ತಿಂಗಳು ಸ್ನಾನ ಮಾಡುವುದರಿಂದ ನಾಶವಾಗುತ್ತವೆ ಈ ಉತ್ತಮ ತೀರ್ಥವನ್ನು ಸೇವಿಸುವ ಮನುಷ್ಯನು ಉದ್ದೇಶಿಸಿದ ಫಲವನ್ನು ಖಂಡಿತವಾಗಿ ಪಡೆದುಕೊಳ್ಳುವನು ಚಂದ್ರನು ನಿರೋಗಿಯಾಗಿ ತನ್ನ ಹಿಂದಿನ ಕಾರ್ಯವನ್ನು ವಹಿಸಿಕೊಂಡನು ಹೀಗೆ ನಾನು ಸೋಮನಾಥನ ಉತ್ಪತ್ತಿಯ ಎಲ್ಲ ವೃತ್ತಾಂತವನ್ನು ಹೇಳಿದನು ಮುನೀಶ್ವರರೇ ಹೀಗೆ ಸೋಮೇಶ್ವರಲಿಂಗದ ಪ್ರಾದುರ್ಭಾವವಾಯಿತು ಸೋಮನಾಥನ ಪ್ರಾದುರ್ಭಾವದ ಈ ಕಥೆಯನ್ನು ಕೇಳುವವನು ಬೇರೆಯವರಿಗೆ ಹೇಳುವವನು ಸಂಪೂರ್ಣ ಅಭೀಷ್ಟಗಳನ್ನು ಪಡೆಯುವನು ಹಾಗೂ ಎಲ್ಲ ಪಾಪಗಳಿಂದ ಮುಕ್ತನಾಗಿ ಹೋಗುವನು ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ನಮಸ್ಕಾರ